ಹಾಯ್, ನಮಸ್ಕಾರ. ಸಿನಿಪಯಣ ಚಾನಲ್ಗೆ ಎಲ್ಲರಿಗೂ ಕೂಡ ಸ್ವಾಗತ. ಇವತ್ತು ನನ್ನ ಈ ವಿಡಿಯೋದ ಕಥಾನಾಯಕ ಬಂದು ಸ್ಫುರದ್ರೂಪಿ ನಟನಾಗಿದ್ದ, ಯುವ ಪ್ರತಿಭೆಯಾಗಿದ್ದ ಮಯೂರ್ ಅವರ ಬಗ್ಗೆ. ಕೆಲವರಿಗೆ ಮಯೂರ್ ಅಂದರೆ ಗೊತ್ತಿರೋದಿಲ್ಲ. ಅವರು ಚಿತ್ರರಂಗಕ್ಕೆ ಬಂದ ಮೇಲೆ Naveen Mayur ಆದರು, ಮತ್ತು ಆದಿತ್ಯ Naveen Mayur ಕೂಡ ಇವರಾದರು. ಇವರ ಬಗ್ಗೆ ಒಂದು ಜೀವನ ಪಯಣ ನಾನು ಇವತ್ತಿಲ್ಲಿ ಶುರು ಮಾಡ್ತೀನಿ. ಆದರೆ ಅದಕ್ಕಿಂತ ಮೊದಲು ಕೆಲವು ವಿಚಾರ ನನಗೆ ಇಲ್ಲಿ ಹೇಳಲಿಕ್ಕಿದೆ. ಈಗ ನೋಡಿ, ಚಿತ್ರರಂಗ ಯಾವುದೇ ಭಾಷೆ ಆಗಲಿ ಅದೊಂದು ದೊಡ್ಡ ಒಂದು ಲೋಕ ಅಲ್ವಾ. ಇದೊಂದು ಮ್ಯಾಜಿಕ್ ವರ್ಲ್ಡ್. ಇಲ್ಲಿಗೆ ಒಂದು ಸಲ ಯಾರಾದರೂ ಎಂಟ್ರಿ ಕೊಟ್ಟರೆ ಖಂಡಿತವಾಗಿ ಅವರಿಗೆ ತಿರುಗಿ ಹೋಗಲಿಕ್ಕೆ ಮನಸ್ಸೇ ಬರಲ್ಲ ಅಂತ ಒಂದು ಜಗತ್ತಿದು. ಬಹಳ ಬೇಗನೆ ಆಕರ್ಷಣೆ ಆಗುವಂಥ ಜಗತ್ತು. ಇಲ್ಲಿ ಒಂದು 10,000 ಮಂದಿ ಎಂಟ್ರಿ ಒಂದೇ ಸಲ ಆದರೆ ಅಲ್ಲಿ ಈ ಚಿತ್ರರಂಗ ಕೈ ಹಿಡಿದು ಒಂದು 10 ಮಂದಿಯನ್ನು ಪೂರ್ತಿ ಪ್ರಮಾಣದ ನಾಯಕ ನಾಯಕಿಯರನ್ನಾಗಿ ಮಾಡ್ಬೋದು. ಹಾಗೆ ಸಾಧಾರಣ ಒಂದು ಪೋಷಕ ಪಾತ್ರದಲ್ಲಿ ಒಂದು ಸ್ವಲ್ಪ ವರ್ಷ ಮಿಂಚಬಹುದು, ಮತ್ತು ಗುರುತಿಸಲ್ಪಡುವಂಥ ಒಂದು ಕಲಾವಿದರನ್ನಾಗಿ ಒಂದು 500 ಜನವನ್ನು ಮಾಡ್ಬೋದು. ಬಾಕಿ ಎಲ್ಲ ಚಿತ್ರರಂಗದಿಂದ ಮರೆಯಾಗಿ ಹೋದವರೇ ಹೆಚ್ಚು. ಹಾಗಾಗಿ ಇದೊಂದು ಹೂವಿನ ಹಾಸಿಗೆ ಹೌದು, ಮುಳ್ಳಿನ ಹಾಸಿಗೆ ಹೌದು. ಇಲ್ಲಿ ಗೆಲುವಿಗಿಂತ ಅಧಿಕ ಪಟ್ಟು ಸೋಲಿದೆ. ಅದಂದರೆ ಚಿತ್ರರಂಗಕ್ಕೆ ಬರುವವರಿಗೆ ಗೊತ್ತಾಗೋದಿಲ್ಲ. ಆದರೆ ಹಿಂದಿನ ಕಾಲದಲ್ಲಿ ಹಾಗೆ ಇರಲಿಲ್ಲ. ಬರ್ತಾ ಬರ್ತಾ ಒಂದು 10-15 ವರ್ಷಗಳಿಂದ ಈಚೆ ಇವತ್ತಿನವರೆಗೆ ಕೂಡ ಚಿತ್ರರಂಗದಲ್ಲಿ ಹಾಗೆ ಪೂರ್ತಿ ಪ್ರಮಾಣದ ನಾಯಕನಾಗಿರಲಿಕ್ಕೆ ಯಾರಿಗೂ ಕೂಡ ಸಾಧ್ಯವಾಗೋದಿಲ್ಲ. ಸ್ವಲ್ಪ ತಕ್ಕ ಮಟ್ಟಿಗೆ ಅಂದರೆ ಪ್ರೇಕ್ಷಕರು ಕೂಡ ಕೈ ಕೊಡ್ತಾರೆ ಇವತ್ತಿನ ಚಿತ್ರಕ್ಕೆಲ್ಲ. ಹಾಗಾಗಿ ಇಲ್ಲಿ ನೆಲೆ ಊರಲಿಕ್ಕೆ ಬಹಳ ಕಷ್ಟ ಇದೆ. ಅದಲ್ಲದೆ ಇದ್ದರೆ ಈ ಒಂದು ಚಿತ್ರರಂಗ ಅನ್ನುವ ಒಂದು ಜಗತ್ತಿನಲ್ಲಿ ಬಹಳಷ್ಟು ರಾಜಕೀಯ ಕೂಡ ಇದೆ. ಹಾಗೆ ಕೆಲವರು ಏನೂ ಹಿನ್ನೆಲೆ ಇಲ್ಲದೆ ಬರ್ತಾರೆ. ಅವರು ಒಂದು ವೇಳೆ ಪ್ರತಿಭೆ ಮೂಲಕ ನಿಂತಿದ್ದು ಇದೆ. ಆದರೆ ಹಾಗೆ ನಮ್ಮ ಮಯೂರು ಕಥೆನೂ ಕೂಡ ಹಾಗೆ ಆಯಿತು. ಇವರು ಮಯೂರವರು, Naveen Mayur ಅವರು ಹುಟ್ಟಿದ್ದು ನವೆಂಬರ್ 25, 1978, ಬೆಂಗಳೂರಲ್ಲಿ ಹುಟ್ಟಿರೋದು. ಇವರ ಅಪ್ಪಟ ಕನ್ನಡದ ಹುಡುಗ. ಇವರು ಶಾಲೆಯಲ್ಲೆಲ್ಲ ಕುಮಾರನ್ ಶಾಲೆ ಮುಗಿಸಿದ್ರು ಬೆಂಗಳೂರಲ್ಲಿ. ನಂತರ ನ್ಯಾಷನಲ್ ಹೈಸ್ಕೂಲಲ್ಲಿ ಓದಿದ್ರು. ಅದೆಲ್ಲ ಒಳ್ಳೆ ಇವರ ಶಾಲಾ ಹೈಸ್ಕೂಲೆಲ್ಲ ಬಹಳ ತುಂಬ ಉನ್ನತ ಮಟ್ಟದ ಎಜುಕೇಷನ್ ಇರುವಂಥ ಸ್ಕೂಲುಗಳು. ನಂತರದಲ್ಲಿ ಇವರು ಜೈನ್ ಕಾಲೇಜಿಗೆ ಸೇರ್ತಾರೆ. ಸೇರಿ ಅಲ್ಲಿ BBM ಪದವಿ ಪಡೀತಾರೆ. ಅಲ್ಲಿಗೆ ಜಾಯಿನ್ ಆಗ್ತಾರೆ BBM ಪದವಿಗೆ. ಆಗ ಇವರು ಬಹಳ ನೋಡಲಿಕ್ಕೆ ಸುಂದರ ಆಗಿದ್ದರು. ಸುಂದರ ಅಂದರೆ ಅಷ್ಟೇ ಬಣ್ಣ ಇತ್ತು, ಬಣ್ಣ ಇದ್ರೂ ಕೂಡ ಬಹಳ ಸುಂದರ ಆಗಿದ್ದರು ಇವರು. ಯಾಕಂದರೆ ತಮಿಳ್ನಾಡು ಅಬ್ಬಾಸ್ ಇವರು ಯಾರು ಅಂತ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಕೂಡ ಅವರು ನೋಡಲಿಕ್ಕೆ ಒಂದೇ ಥರ ಇದ್ದರು. ಆದರೆ ಇವರಿಗೆ ಒಂದಷ್ಟು ಗೆಳೆಯರಿದ್ದರು. ಆ ಗೆಳೆಯರ ಬಳಗೆಲ್ಲ ಸೇರಿ ಇವರನ್ನು ಹುರಿದುಂಬಿಸಿದರು. ನಿನಗೆ ಯಾಕೆ ನೀನು ನೋಡಲಿಕ್ಕೆ ಎಷ್ಟು ಸ್ಫುರದ್ರೂಪಿಯಾಗಿದೆ, ಹೈಟ್ ಇದೆ, ಎಲ್ಲ ಪರ್ಸ್ನಾಲಿಟಿ ಚೆನ್ನಾಗಿದೆ, ನಿನಗೆ ಯಾಕೆ ಈ ಒಂದು ಫ್ಯಾಷನ್ ಜಗತ್ತಿಗೆ ಎಂಟ್ರಿ ಕೊಡಬಾರ್ದು ಅಂತ. ಹಾಗೆ ಇವರ ತಲೆಯಲ್ಲಿ ಹುಳ ಬಿಟ್ಟರು, ಇವರನ್ನು ಹುರಿದುಂಬಿಸಿದರು. ಕೊನೆಗೆ ಇವರಿಗೂ ಕೂಡ ಅದರಲ್ಲಿ ಈ ಥರ ಫ್ರೆಂಡ್ಸ್ ಮಾತುಗಳನ್ನೆಲ್ಲ ಕೇಳಿ ಈ BBM ಕಲೀಲಿಕ್ಕೆ ಬಂದ ಹುಡುಗನಿಗೆ ಈ ಕಡೆ ಆಸಕ್ತಿ ಹೋಯಿತು. ಹಾಗೆ ಸ್ವಲ್ಪ ಫ್ಯಾಷನ್ ಜಗತ್ತಲ್ಲಿ ಅವರು ಮಿಂಚಿದ್ರು, ಮಾಡೆಲ್ ಆಗಿ ಕೆಲಸ ಮಾಡಿದರು. ಕೊನೆಗೆ ಒಂದು ದೊಡ್ಡ ಫ್ಯಾಷನ್ ಶೋದಲ್ಲಿ ಇವರಿಗೆ ಅಲ್ಲಿ ಸೋಲು ಸಿಗುತ್ತೆ. ಆ ಸೋಲನ್ನು ಒಪ್ಪಿಕೊಳ್ಳಿಕ್ಕೆ ನೋಡಿ, ಸೋಲನ್ನು ಒಪ್ಪಿಕೊಳ್ಳಿಕ್ಕೆ ರೆಡಿ ಇಲ್ಲ ಅಂದ ತಕ್ಷಣ ಮನುಷ್ಯನ ಜೀವನ ಹೇಗೆಲ್ಲ ಆಗುತ್ತೆ. ನಾವು ಸೋಲನ್ನು ಒಪ್ಕೊಳ್ಳೋದು ಫಸ್ಟ್ ಕಲಿಬೇಕು. ಆ ಸೋಲನ್ನು ಅವರು ಒಪ್ಕೊಂಡಿಲ್ಲ. ಹಾಗೆ ಅಲ್ಲಿಂದ ಫ್ಯಾಷನ್ ಲೋಕದಿಂದ ಅವರು ದೂರ ಸರೀತಾರೆ. ಆಮೇಲೆ ಅವರು ಇವರ ಕಿವಿಗೆ ಬೀಳ್ತಾರೆ. ಸುನಿಲ್ ದೇಸಾಯಿ ಅವರದ್ದು ಸ್ಪರ್ಶ ಚಿತ್ರಕ್ಕೆ ಇವರನ್ನು ಆಯ್ಕೆ ಮಾಡ್ತಾರೆ. ಅಲ್ಲಿ ಇವರಿಗೆ ನಾಯಕ ಅಂತಲ್ಲ, ನಮ್ಮ ಸೇಮ್ ಸುದೀಪ್ ಥರನೇ ಇನ್ನೊಬ್ಬ ನಾಯಕನ ಪಾತ್ರದಲ್ಲಿ ಇವರಿಗೆ ಅವಕಾಶ ಕೊಡ್ತಾರೆ. ಅದನ್ನು ಚೆನ್ನಾಗಿ ನಿಭಾಯಿಸ್ತಾರೆ. ಅದರಲ್ಲಿ ಅವರಿಗೆ ಒಂದು ಹಲವಾರು ಪ್ರೇಕ್ಷಕರಿಗೆ Naveen Mayur ಬಗ್ಗೆ ಗೊತ್ತಾಗುತ್ತೆ. ಅವರು ಮಯೂರ್ ಆದವರು ಅವರ ಹೆಸರನ್ನು ಅವರೇ Naveen Mayur ಅಂತ ಸೇರಿಸ್ಕೊಂಡಿದ್ದಾರೆ. ಅದರಲ್ಲಿ ಅವರು ಸ್ವಲ್ಪ ಫೇಮಸ್ ಆಗಿಬಿಟ್ರು. ಅನಂತರ ಅಲ್ಲಿ ಅವರಿಗೆ ಒಂದೊಂದು ಚಿತ್ರಗಳು ಕೂಡ ಅವರ ಕಾಲಡಿಗೆ ಬರ್ತಾ ಇತ್ತು. ಯಾವುದು ಕೂಡ ಪೂರ್ಣ ಪ್ರಮಾಣದ ನಾಯಕ ಅಲ್ಲ, ಅವರಿಗೆ ಒಂದು ನಾಯಕನ ಜೊತೆ ನಾಯಕನ ಗೆಳೆಯನೋ, ನಾಯಕನ ಅಣ್ಣ ತಮ್ಮನೋ ಹೀಗೆ ಆಗಿ ಬರ್ತಾಯಿತ್ತು. ಅದರ ಮಧ್ಯದಲ್ಲಿ ಅವರು ದಂಡಪಿಂಡಗಳು ಧಾರಾವಾಹಿಯಲ್ಲಿ ಕೂಡ ಕೆಲಸ ಮಾಡಿದರು. ಅದು ಕೂಡ ಎಲ್ಲರಿಗೂ ಗೊತ್ತಲ್ವ, ದಂಡಪಿಂಡ ಧಾರಾವಾಹಿ ಅಂದರೆ ತುಂಬ ಫೇಮಸ್ ಧಾರಾವಾಹಿ. ಇವರ ಚಿತ್ರವನ್ನು ವಿಷ್ಣು ಸರ್ ಸಹ ನೋಡಿರ್ತಾರೆ. ಹಾಗೆ ಅವರಿಗೆ ಕೂಡ ಇವರ ಅಭಿನಯ, ಈ ಹುಡುಗನ ಬಹಳ ಇಷ್ಟ ಆಗುತ್ತೆ. ಅವ್ರು ಹೇಳ್ತಾರೆ ಈ ಹುಡುಗ ಚಿತ್ರರಂಗದಲ್ಲಿ ನಿಲ್ಬಹುದು ಅಂತ. ಆಪ್ತ ಮಿತ್ರದಲ್ಲಿ ಕೂಡ ಇವರು ಆಯ್ಕೆ ಆಗ್ತಾರೆ. ಅನಂತರ ಆನಂದ, ನೀಲ, ಉಪ್ಪಿದಾದ MBBS, ಉಪ್ಪಿದಾದ MBBS ಅಲ್ಲಿ ಇವರಿಗೆ ಒಳ್ಳೆಯ ಪಾತ್ರ ಸಿಕ್ಕಿದೆ. ಕ್ಯಾನ್ಸರ್ ಪೇಷಂಟ್ ಪಾತ್ರಕ್ಕೆ ಒಳ್ಳೆಯ ಪ್ರಶಂಸೆ ಕೂಡ ಬಂದಿದೆ. ನಿನಗೋಸ್ಕರ ಅದು ಕೂಡ ಒಳ್ಳೆಯ ಪಾತ್ರ ಇವರದ್ದು. ನಲ್ಲ, ಹೆಲೋ, ಆಟೋಗ್ರಾಫ್ ಪ್ಲೀಸ್, ಆಮೇಲೆ ಪೂರ್ವಾಪರ ಕೂಡ ಚೆನ್ನಾಗಿ ಓಡಿದಂತಹ ಒಂದು ಸಿನಿಮಾ. ಹಾಗಾಗಿ ಇವರಿಗೆ ಯಾವುದೇ ಸಿನಿಮಾ ಸಿಕ್ಕಿದಾಗಲೂ ಇವರಿಗೆ ಪೂರ್ತಿ ಪ್ರಮಾಣದ ನಾಯಕನಾಗಿ ಸಿಗಲಿಲ್ಲ. ಆಮೇಲೆ ಗಾಂಧಿನಗರ ಅನ್ನೋದು ಅಲ್ಲಿ ಸಿನಿಮಾಗಳ ಬಗ್ಗೆ ಚರ್ಚೆ ಆಗೋದು, ಮಾತಾಗೋದು, ಆಯ್ಕೆ ಆಗೋದೆಲ್ಲ ಗಾಂಧಿನಗರದಲ್ಲಿ. ಇವರು ಕೆಲವು ಸಲ ಗಾಂಧಿನಗರಕ್ಕೆ ಕೂಡ ಸುತ್ತಾಡಿದ್ದಾರೆ ಸಿನಿಮಾಕ್ಕೋಸ್ಕರ. ಅದೇ ಯಾಕೋ ಅವ್ರಿಗೆ ಅವಕಾಶಗಳು ಕಮ್ಮಿ ಆಗ್ತಾ ಬಂತು. ಇಲ್ಲಿ ಹೇಗೋ ಎಂಟ್ರಿ ಕೊಟ್ಟಿದ್ದಾರೆ, ತನ್ನಲ್ಲಿ ಪ್ರತಿಭೆ ಇದೆ, ಸೌಂದರ್ಯ ಇದೆ ಎಲ್ಲ ಗೊತ್ತಿತ್ತು. ಅಂದರೆ ಯಾಕೋ ಅವರಿಗೆ ಚಿತ್ರರಂಗದಲ್ಲಿ ನೆಲೆ ಊರಲಿಕ್ಕೆ ಅವರಿಗೆ ಆಗ್ತಾ ಇರಲಿಲ್ಲ, ಅವರಿಗೆ ಪ್ರೋತ್ಸಾಹ ಕೊಡುವವರು ಇರಲಿಲ್ಲ. ನಿಧಾನವಾಗಿ ಅವರು ಸ್ವಲ್ಪ ಸ್ವಲ್ಪನೇ ಡಿಪ್ರೆಷನ್ಗೆ ಜಾರಿದ್ರು ಅವರು. ಯಾಕಂದರೆ ಇಲ್ಲಿ ಅವರಿಗೆ ಗಟ್ಟಿಯಾಗಿ ನೆಲೆ ನಿಲ್ಲುವಂಥ ಆಸೆ, ಆದರೆ ನೆಲೆ ನಿಲ್ಲಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಅವರು ಚಿತ್ರ ಒಂದು ಅಪರೂಪಕ್ಕೆ ಬರೋದಕ್ಕೆ ಶುರುವಾಯಿತು. ಅಲ್ಲಿಂದ ಅವರು ಕೆಲವು ದೇವಸ್ಥಾನಕ್ಕೆಲ್ಲ ಸ್ವಲ್ಪ ಡಿಪ್ರೆಷನ್ನಿಂದ ಹೊರಗಡೆ ಬರೋಣ ಅಂತ ದೇವಸ್ಥಾನಕ್ಕೆಲ್ಲ ಹೋಗಿ ಬರಲಿಕ್ಕೆ ಅವರು ಧರ್ಮಸ್ಥಳ, ಸುಬ್ರಹ್ಮಣ್ಯ ಹೀಗೆಲ್ಲ ಸುತ್ತಾಡಿಕೊಂಡು ಬಂದ್ರಂತೆ. ಬರುವಾಗ ಇವರಿಗೆ ಜಾಂಡಿಸ್ ಅಟ್ಯಾಕ್ ಆಗಿದೆ. ಅದು ಮೊದಲೇ ಇತ್ತೋ ಅಥವಾ ನಂತರ ಅಟ್ಯಾಕ್ ಆಗಿದ್ದೋ ಗೊತ್ತಿಲ್ಲ. ಅವರು ಬರುವಾಗ ಜಾಂಡಿಸ್ ಅಟ್ಯಾಕ್ ಆಗಿದೆ. ಆನಂತರ ಅಲ್ಲಿ ಅದು ಒಂದು ಬಹಳ ಉಲ್ಬಣಗೊಂಡಿತ್ತು. ಇವರ ಆಸ್ಪತ್ರೆಗೆ ಸೇರಿಸಿದ್ರು. ಇವರ ಇಬ್ಬರು ಮಕ್ಕಳು, ಶ್ರೇಯಸ್, ಒಂದು ಶ್ರೇಯಸ್ ಬಂದು ಇವರ ತಮ್ಮ, ಇವರು ಬಂದು ಫಾರಿನಲ್ಲಿದ್ದರು. ಹಾಗೆ ಇವರಿಗೆ ಇವರೊಬ್ಬರೇ ತಾಯಿ ತಂದೆ ಇವರೊಬ್ಬರು ಇದ್ದರು ಮನೆಯಲ್ಲಿ. ಆನಂತರ ಆಸ್ಪತ್ರೆಗೆ ಸೇರಿಸಿದಾಗ ಇವರು ಅಲ್ಲಿ ನಿಧನರಾಗ್ತಾರೆ, ಜಾಂಡೀಸ್ ಜಾಸ್ತಿಯಾಗಿ ನಿಧನರಾಗ್ತಾರೆ. ಆನಂತರದಲ್ಲಿ ಇವರ ತಮ್ಮ ಬಂದು ಶ್ರೇಯಸ್ ಅವರು ಬಂದು, ಅವರು ಕೂಡ ಡಿಜಿಟಲ್ ಮಾಧ್ಯಮದಲ್ಲೇ ಕೆಲಸ ಮಾಡುವವರು. ಈಗ ಅವರು ಫಾರಿನ್ದ ಬಂದು ಬೆಂಗಳೂರಲ್ಲಿ ಸೆಟ್ಲ್ ಆಗ್ತಾರೆ. ಇವರಿಗೆ ಇವರ ಈ ಒಂದು ಕಾಲವಾದಾಗ ಆರ್ಥಿಕವಾಗಿ ಮನೆಯಲ್ಲಿ ಕೂಡ ಬಹಳ ಸಂಕಷ್ಟ ಇತ್ತು. ಇಬ್ಬರು ಸರ್ಕಾರಿ ಕೆಲಸದಲ್ಲಿ ತಂದೆ ತಾಯಿ ಇದ್ರೂ ಭಾಳಷ್ಟು ತೊಂದರೆಗಳು ಅವರು ಎದುರಿಸ್ತಾ ಇದ್ದರು. ತಾಯಿ ಕೂಡ ಹಾಗೆ ಅರ್ಧದಲ್ಲೇ ರಿಟೈರ್ಮೆಂಟ್ ತಗೊಂಡು ಅದರಲ್ಲಿರುವ ಬಂದ ಹಣದಲ್ಲಿ ಸ್ವಲ್ಪ ಸಾಲವನ್ನೆಲ್ಲ ಮುಗಿಸಿದ್ದಾರೆ. ಹಾಗೆ ಇವರ ಇದೇ ನೋವಲ್ಲಿ ಸ್ವಲ್ಪ ಸಮಯ ಆದಮೇಲೆ ಇವರ ತಾಯಿ ಕೂಡ ಕಾಲ ಹಾಕ್ತಾರೆ. ನೋಡಿ, ಒಬ್ಬ ಒಂದು ಮರಣ ಒಂದು ಕುಟುಂಬವನ್ನು ಯಾವ ರೀತಿಯೆಲ್ಲ ತಗೊಂಡು ಹೋಗುತ್ತೆ ನೋಡಿ. ಅವರ ಅಮ್ಮ ಮಗನ ಇದೇ ದುಃಖದಲ್ಲಿ ಪುತ್ರ ಶೋಕಂ ನಿರಂತರ ಅನ್ನೋ ಹಾಗೆ ಅವರ ಅಮ್ಮ ಕಾಲ ಹಾಕ್ತಾರೆ. ಆ ಮನೆ ಬೀಕು ಆಗುತ್ತೆ. ಆಮೇಲೆ ತಂದೆ ಮತ್ತು ತಮ್ಮನ ಕುಟುಂಬದ ಜೊತೆ ತಂದೆ ಕೂಡ ಜೀವನ ಮಾಡ್ತಾರೆ. ಹೀಗೆ ಜೀವನ ಮಾಡ್ತಾ ಇರುವಾಗ ಈ ದುಃಖದ ಜೊತೆನೇ ಜೀವನ ಮಾಡ್ತಾಯಿದ್ರು. ಯಾಕಂದರೆ ಅಣ್ಣ ತಮ್ಮಂದಿರು ಬಹಳ ಒಳ್ಳೆಯ ಗೆಳೆಯರ ಥರ ಕೂಡ ಇದ್ದರು. ಹಾಗೆ ಒಂದು ದಿವಸ ಈಚೆಗೆ ಅವರು ಒಂದು 4-5 ತಿಂಗಳ ಹಿಂದೆ ಅವರು ಹೊಸಕೋಟೆಗೆ ಹೋಗ್ತಾರಂತೆ ತಂದೆ. ಹೊಸಕೋಟೆಯಿಂದ ಅವರು ಬರಬೇಕಂದ್ರೆ ಅವರು ಕಾಲು ಜಾರಿ ಟ್ರೈನ್ ಇಳಿಬೇಕಂದ್ರೆ ಅವರು ಕಾಲು ಜಾರಿ ರೈಲ್ವೆ ಟ್ರ್ಯಾಕ್ ಮೇಲೆ ಬೀಳ್ತಾರೆ. ಹಾಗಾಗಿ ಅವರು ಅಲ್ಲಿ ಅವರ ತಂದೆ ಕೂಡ ನಿಧನರಾಗ್ತಾರೆ. ಅವರಿಗೂ ಸಾಕಷ್ಟು ಟೆನ್ಷನ್ಗಳೆಲ್ಲ ಇದ್ದವು. ಇವರನ್ನೆಲ್ಲ ಬಹಳವಾಗಿ ಹಚ್ಕೊಂಡಿದ್ದವರು ಯಾರಂದರೆ ಈ ಶ್ರೇಯಸ್, Naveen Mayur ಅವರ ತಮ್ಮ. ಅದಾದಮೇಲೆ ಅವರಿಗೆ ಈ ತಮ್ಮ, ಅಣ್ಣ, ಅಮ್ಮ ಎಲ್ಲರೂ ಕುಟುಂಬ ಇದ್ರೂ ತಮ್ಮ ಅಣ್ಣ ಎಲ್ಲರೂ ಈ ಥರ ಕಾಲವಾಗಿದ್ದ ನೋವಿಂದ ಅವರಿಗೆ ಹೊರ ಬರಲಿಕ್ಕೆ ಸಾಧ್ಯನೇ ಆಗಲಿಲ್ಲ. ಹಾಗೆ ಒಂದೆರಡು ತಿಂಗಳ ಹಿಂದೆ ಶ್ರೇಯಸ್ ಅವರು ಕೂಡ ನಿಧನರಾಗ್ತಾರೆ. ಹಾರ್ಟ್ ಅಟ್ಯಾಕ್ ಆಗಿ, ಹಾರ್ಟ್ ಫೇಲ್ ಆಗಿ ನಿಧನರಾಗ್ತಾರೆ. ಹಾಗೆ ಒಂದು ಕುಟುಂಬ ನೋಡಿ, ಒಂದು ಚಿತ್ರರಂಗದ ಎಂಟ್ರಿ, ಯಾವುದೋ ಯಾರ್ದೋ ಮಾತು ಕೇಳಿ ಫ್ಯಾಷನ್ ಲೋಕಕ್ಕೆ ಎಂಟ್ರಿ, ನಂತರ ಚಿತ್ರರಂಗದಕ್ಕೆ ಎಂಟ್ರಿ, ನಂತರ ಅವಕಾಶ ಇಲ್ಲ, ನಂತರ ಡಿಪ್ರೆಷನ್, ಒಬ್ಬ ಮಗ ಹೋದರು ಅಂತ ಅಮ್ಮನ ಮರಣ, ನೆಕ್ಸ್ಟ್ ತಂದೆ ಹೀಗೆ ಹೋದರು, ಆ ಇರುವ ಒಬ್ಬ ತಮ್ಮನು ಕೂಡ ಹಾಗೆ ಅವರ ಮೊತ್ತ ಕುಟುಂಬನೇ ಕೂಡ ಇವತ್ತು ಎಲ್ಲವೂ ಕೂಡ ಎಲ್ಲರೂ ಕೂಡ ಅಂತ್ಯ ಕಂಡಿದೆ. ಹಾಗೆ ನೋಡಿ, ಮರಣ ಅನ್ನೋದು ಬಾಯಲ್ಲಿ ಹೇಳಿದಷ್ಟು ಸುಲಭ ಅಲ್ಲ, ಅದನ್ನು ಅರಗಿಸಿಕೊಳ್ಳುವವರಿಗೆ ಅದರ ಕಷ್ಟಗಳು ನೋವುಗಳು ಗೊತ್ತು. ಹಾಗಾಗಿ ನನ್ನದು ರಿಕ್ವೆಸ್ಟ್ ಏನು ಹೇಳೋದು, ಯಾವುದೇ ನಮ್ಮ ಇಷ್ಟ ಇರುವ ಒಂದು ಫೀಲ್ಡಲ್ಲಿ ಹೋಗಲಿ, ನಮಗೆ ಮೊದಲು ನಮ್ಮ ಎಜುಕೇಷನ್ನ ಪೂರ್ತಿ ಮಾಡಬೇಕು. ಎಷ್ಟೇ ವರ್ಷ ಆದ್ರೂ ಎಷ್ಟೇ ಜನ ಬಂದ್ರೂ ಒಂದು ಕದೀಲಿಕ್ಕಾಗದಂಥ ಸಂಪತ್ತು ವಿದ್ಯೆ. ನಾವು ವಿದ್ಯಾಭ್ಯಾಸ ಮುಗಿಸಿ ಒಂದು ಒಳ್ಳೆಯ ಕೆಲಸ ಕಂಡು ಹಿಡಿದು ನಂತರ ಈ ಒಂದು ಸಿನಿಮಾ ರಂಗಕ್ಕೆ ಅಥವಾ ಇನ್ಯಾವುದೋ ಒಂದು ರಂಗಕ್ಕೆ ಎಂಟ್ರಿ ಕೊಡಿ. ನಿಮಗೆ ಒಂದು ನಿಮ್ಮ ಭದ್ರತೆಗೆ ಒಂದು ಕೆಲಸ ಬೇಕೇ ಬೇಕು. ಇಲ್ಲಿ ಸೋಲು ಗೆಲುವು ಯಾವುದನ್ನು ಬಂದರೂ ನಿಮಗೆ ತೆಗೆದುಕೊಳ್ಳುವಂಥ ಒಂದು ಆತ್ಮಸ್ಥೈರ್ಯ ಕೂಡ ಇರಬೇಕು. ನಮ್ಮ ಕೈಯಲ್ಲಿ ಕೆಲಸ ಇದ್ದಾಗಲೇ ನಮಗೆ ಈ ಥರ ಒಂದು ಗಟ್ಟಿಯಾದ ಮನಸ್ಸು ಬರುತ್ತೆ. ಬರೀ ಇದನ್ನೇ ನಂಬಿಕೊಂಡು ಬಂದರೆ ಚಿತ್ರರಂಗ ಅಂತೂ ಇನ್ನಿನ್ನಿರುವವರನ್ನು ಕೈ ಹಿಡಿಯೋದು ಬಹಳ ಅಪರೂಪ. ಯಾಕೆಂದರೆ ಒಂದು ಕಾಲ ಇತ್ತು, ಚಿತ್ರರಂಗಕ್ಕೆ ಒಬ್ಬರು ಬಂದರೆ ಒಂದು 10 ವರ್ಷ, 20 ವರ್ಷ, 30 ವರ್ಷ ನೆಲೆ ನಿಲ್ಲುವರು. ಆ ಕಾಲ ಹೋಯಿತು. ಇವತ್ತು ಆ ಥರ ಇರೋದೊಂದು 10 ಲಕ್ಷಕ್ಕೆ ಒಂದಿಬ್ಬರು ಇದ್ದರೂ ಇರ್ಬೋದು, ಇಲ್ಲದನ್ನೂ ಹೋಗ್ಬೋದು. ಹಾಗಾಗಿ ಚಿತ್ರರಂಗನೇ ಜೀವನ ಅಲ್ಲ, ಅದೊಂದು ಸೈಡ್ ಬಿಸ್ನೆಸ್ಸು, ಸೈಡ್ ಪ್ಯಾಷನು ಹಾಗಾಗಿ ತಗೊಳ್ಳಿ. ಎಲ್ಲರೂ ಚಿತ್ರರಂಗಕ್ಕೆ ಕಾಲ ಇಡಲಿಕ್ಕೆ ಕಾರಣ ಏನಂದರೆ, ಇಲ್ಲಿ ನೋಡಿ ಮುಖ್ಯವಾಗಿ ಗುರುತಿಸಲ್ಪಡ್ತಾರೆ, ಎಲ್ಲರಿಗೆ ಗೊತ್ತಾಗುತ್ತೆ ಅವರನ್ನು ಅದೊಂದು. ಆಮೇಲೆ ಇದೊಂದು ಒಳ್ಳೆಯ ಒಂದು ಲೋಕ, ತಮ್ಮನ್ನು ತಮ್ಮ ಸಾಧನೆಗಳನ್ನು ಮತ್ತು ನಮ್ಮನ್ನು ಪರಿಚಯಿಸುವಂತಹ ಲೋಕ. ಮತ್ತು ಇಲ್ಲಿ ಹಣವೂ ಬೇಗನೆ ಸಂಪಾದನೆ ಮಾಡ್ಬೋದು. ಹಾಗಾಗಿ ಚಿತ್ರರಂಗಕ್ಕೆ ಎಂಟ್ರಿ ಕೊಡಲಿಕ್ಕೆ ಕಾತರದಿಂದ ಕಾಯ್ತಾ ಇರ್ತಾರೆ. ಎಲ್ಲರೂ ವಿದ್ಯಾಭ್ಯಾಸ ಮುಗಿಸಿ ಕೆಲಸ ಗಿಟ್ಟಿಸಿಕೊಂಡು ನಂತರ ಇಂಥ ಫೀಲ್ಡಿಗೆ ನೀವು ಕಾಲಿಡಿ. ಹಾಗೆ ನನ್ನ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನೋ ತಪ್ಪಾದರೆ ನನ್ನ ಮೇಲೆ ಕ್ಷಮೆ ಕೂಡ ಇರಲಿ. ಮತ್ತೊಂದು ಒಳ್ಳೆಯ ವಿಡಿಯೋ ಜೊತೆ ನಾನು ಬರ್ತೀನಿ, ಇನ್ನೊಂದು ಕಲಾವಿದರ ಜೊತೆ. ಹಾಗೆ ಎಲ್ರಿಗೂ tata, bye, see you, take care.